ಎಸ್, ಈಗಾಗಲೇ ಈ ಫಕೀರಪ್ಪ ಅನ್ನುವಂಥ ರೈತ ಏನಿದ್ದಾರೆ ಅವರ ಮಗ ಮಂಜುನಾಥ್ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ, ಮಾತನಾಡ್ಸೋಣ. ಎಸ್, ಲೈವ್ ನೇರ ಸಂಪರ್ಕದಲ್ಲಿದ್ದಾರೆ, ಮಾತನಾಡ್ಸೋಣ. ಸರ್ ನಮಸ್ತೆ.
ಆ, ನಮಸ್ತೆ ಮೇಡಮ್. ನಮಸ್ತೆ ನಮಸ್ತೆ.
ಸರ್, ಈಗ ನಿಮ್ಮ ತಂದೆಗೆ ಈ ರೀತಿಯಾಗಿ ಜಿ ಟಿ ಮಾಲ್ಗೆ ಹೋದಂತ ಸಂದರ್ಭದಲ್ಲಿ ಅವಮಾನ ಆಗಿದೆ, ಅವರನ್ನ ಒಳಗೆ ಬಿಟ್ಟಿಲ್ಲ. ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ರೈತನ ಒಳಗ್ ಬಿಟ್ಟಿಲ್ಲ ಅಂತಂದ್ರೆ ಇವ್ರಿಗೆ ಏನ್ ಹೇಳ್ಬೇಕು ಮೇಡಮ್? ಈಗ ಒಬ್ಬ ರೈತ ಈ ದೇಶದ ಬೆನ್ನೆಲುಬು ಅಂತ ಕರೀತಾರೆ. ಅಂತ ರೈತನ ಇವ್ರು ಒಳಗ್ ಬಿಟ್ಟಿಲ್ಲ ಅಂದ್ರೆ ಮತ್ತೆ ಇವ್ರ ರೈತ ದುಡಿದು ಕಾಳುಗಳಾಗ್ಲಿ, ಬೇಳೆಗಳಾಗ್ಲಿ, ಆಮೇಲೆ ತರಕಾರಿಗಳಾಗ್ಲಿ, ಇವನ್ನೆಲ್ಲ ಎದಕ್ ತಗೊಂಡ್ ಹೋಗ್ಬೇಕ್ರಿ? ಎದಕ್ ತಗೊಂಡ್ ಹೋಗಿ ಮಾರ್ಬೇಕ್ರಿ ಇವ್ರು?
ಹ್ಮ್
ಹ ಈಗ ಒಬ್ಬ ವ್ಯಕ್ತಿ ಪಂಚೆ ಉಟ್ಟಾನ ಅಂತೇಳಿ ಇವ್ರು ಒಳಗ್ ಬಿಟ್ಟಿಲ್ಲ ಅಂದ್ರ ಹಂಗಾರ ನಮ್ಮ ದೇಶದ ಪ್ರಧಾನ ಮಂತ್ರಿ ಪಂಚೆ ಉಟ್ಟ ಇಡೀ ಜಗತ್ತನ್ನ ಸುತ್ತಿದ್ರು.
ಹ್ಮ್
ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಪಂಚೆ ಉಟ್ಕೊಂಡು ಓಡಾಡ್ತಾರಲ್ರಿ ಮೇಡಮ್, ಪಂಚೆ ದೊಡ್ಡ ಅಂಗಿ ಟವಲ್.
ಹೌದು. ಹ್ಮ್
ನಮ್ಮ ಇನ್ನೊಬ್ಬರ್ರಿ ಎಚ್ ಡಿ ಕುಮಾರಸ್ವಾಮಿ ಅವರಾಗ್ಲಿ, ರೇವಣ್ಣ ಅವರಾಗ್ಲಿ, ಇವರೆಲ್ಲ ಪಂಚೆ ಉಟ್ಕೊಂಡು ಓಡಾಡ್ತಾರಲ್ರಿ ಮೇಡಮ್.
ಹೌದು.
ಹ್ಮ್ ಇವರೆಲ್ಲ ಓಡಾಡ್ತಾರಲ್ಲ, ಹಂಗಾರ ಇವ್ರನ್ನ ಅವ್ರನ್ನ ನಡೀತೈತ್ರಿ.
ನಿಮ್ ನಿಮ್ ತಂದೆ ಪಂಚೆ ಉಟ್ಕೊಂಡು ಮಾಲ್ಗೆ ಹೋಗ್ಬಿಡಿ ಅಂತ ಹೇಳಿದ್ದಾರೆ ಸರ್, ಒಂದ್ ರೀತಿ ಅವಮಾನ ಆಗಿದೆ.
ಹಾ
ಹಲೋ, ಮಾತಾಡಿ ಸರ್.
ಹಾ ಎಸ್ ಮೇಡಮ್.
ಹಾ.
ಈಗ ನಮ್ಮ ರಾಷ್ಟ್ರಪಿತ ಗಾಂಧೀಜಿ ಅವರು ಕಚ್ಚೆ ಪಂಚೆ ಹಾಕೊಂಡು ಇಡೀ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ರಿ.
ಹ್ಮ್ ಹ್ಮ್
ಅಂತ ಪಂಚೆಗೆ ಅವಮಾನ ಮಾಡ್ತಾರಂದ್ರ ಇವ್ರ ಯಾವ ಸಂಸ್ಕೃತಿನ ತರ್ಬೇಕಂತ ಅವ್ರ ಗೊತ್ತಿಲ್ಲ ಮೇಡಮ್.
ಹ್ಮ್
ನಮ್ಮ ರಾಜ್ಯದ ಅಸ್ಮಿತೆ ಇದು ಪಂಚೆ, ದೊಡ್ಡಂಗಿ, ಟವಲ್.
ಹೌದು.
ಈಗ ನಮ್ ತಂದೆಯವ್ರಿಗೆ ನಾವು ಆ ಒಟ್ಟು ಎಂಟು ಜನ ಮಕ್ಕಳು ಮೇಡಮ್, ಆರ್ ಜನ ಗಂಡು ಮಕ್ಳು, ಇಬ್ರು ಹೆಣ್ಮಕ್ಳು, ಅಷ್ಟು ಎಜುಕೇಟೆಡ್.
ಹ್ಮ್ ಹ್ಮ್
ಒಬ್ಬರನ್ನ ಬಿಟ್ರೆ ಎಲ್ಲರೂ ಮೂರ್ ಜನ ಪೊಲೀಸರು ಇದ್ದಾರೆ, ನಾನೊಬ್ಬ ಮಾಸ್ತರ್ ಇದ್ದೇನ್ರಿ, ಇನ್ನೊಬ್ಬ ನಮ್ ತಮ್ಮ ಅಲ್ಲೇ ಬೆಂಗಳೂರಲ್ಲಿ ಎಂ ಬಿ ಎ ಮುಗಿಸ್ಕೊಂಡು ವರ್ಕ್ ಮಾಡ್ತಾ ಇದ್ದಾನ್ರಿ, ಒಬ್ಬ ತಂಗಿ ಡಿಪ್ಲೊಮಾ ಮುಗಿಸಿದಾಳ, ಒಬ್ಬರ ಅಕ್ಕರು ಎಂ ಎ ಮುಗಿಸ್ಕೊಂಡಿದಾರ.
ಹ್ಮ್ ಹ್ಮ್
ಹಂಗಾರ ಇವ್ರೆಲ್ಲಾ ದೇಶಕ್ಕಾಗಿ ಕೊಡುಗೆ ಕೊಟ್ಟಿಲ್ರಿ ಮೇಡಮ್ ನಮ್ ತಂದೆಯವ್ರು.
ಹೌದು
ನಮ್ಮನ್ನೆಲ್ಲ ಓದಿಸಿ ದೇಶ ದೇಶ ಸೇವೆ ಮಾಡ್ಲಿಕ್ಕಲ್ರಿ ಬಿಟ್ಟಿರೋದು. ಮತ್ತ ಅಂತ ವ್ಯಕ್ತಿನ ಇವ್ರು ಒಳಗ್ ಬಿಟ್ಟಿಲ್ಲ ಅಂದ್ರೆ ಇವ್ರು ಯಾವ ಮಟ್ಟಕ್ಕ ಮನುಷ್ಯನ ಟ್ರೀಟ್ ಮಾಡ್ತಾರ ಅಂತಂದ್ರ ನಮ್ಗೆ ಗೊತ್ತಾಗ್ತಾ ಇಲ್ಲ.
ಹೌದು ಹೌದು. ಹ್ಮ್ ಅಲ್ಲ ಸರ್, ಈಗ
ಈ ರೀತಿ ಮನುಷ್ಯನಿಗೆ ಅವಮಾನ ಮಾಡ್ಬಾರ್ದ್ರಿ.
ಪಂಚೆ ಉಟ್ಕೊಂಡು ಗದ್ದೆಗೆ ಇಳಿಲಿಲ್ಲ ಅಂತಂದ್ರೆ ಇವತ್ತು ನಾವ್ ಯಾರು ಅಂತೂ ತನ್ನ ತಿನ್ನಕ್ಕಾಗಲ್ಲ. ಏನ್ ಶೋಕಿ ಮಾಡ್ಕೊಂಡು ಯಾರು ಗದ್ದೆಲಿ ಯಾರು ಕೂಡ ಬೆಳೆ ಬೆಳೆಯಕ್ಕಾಗಲ್ಲ. ಈ ಪಂಚೆ ಅನ್ನುವಂಥದ್ದು ನಮ್ಮ ಕರ್ನಾಟಕದ ಒಂದು ಸಂಸ್ಕೃತಿ, ಒಂದು ಸಂಸ್ಕೃತಿ ಆಗಿರುವಂಥ ಒಂದು ಉಡುಪಿನ ಸಂಕೇತ ಅದು. ಅದನ್ನ ಹಾಕೊಂಡು ಬರಬೇಡಿ ಅಂತ ಹೇಳಿ ಹೇಳ್ತಾರೆ ಅಂತಂದ್ರೆ ಇಂಥವ್ರಿಗೆಲ್ಲ ನಾವು ಏನ್ ಮಾಡ್ಬೇಕು ಅಂತ ಹೇಳಿ ನಿಮ್ ಪ್ರಕಾರ ಇವ್ರ ಇವ್ರ ಮೇಲೆ ಯಾವ ರೀತಿ ಆಕ್ಷನ್ ತೆಗೆದುಕೊಳ್ಬೇಕು ಅನ್ಸುತ್ತೆ ಸರ್?
ಸಂಕೇತ.
ನಿಮ್ಮ ತಂದೆಗೆ ಆಗಿರುವಂಥ ಅವಮಾನ ಜೊತೆಗೆ ನಮ್ಮ ಒಂದು ಸಂಸ್ಕೃತಿಯ ಉಡುಗೆ ಇದು, ಅದಕ್ಕೂ ಕೂಡ ಅವಮಾನ ಮಾಡಿದ್ದಾರೆ. ನಿಮ್ ಪ್ರಕಾರ ಏನ್ ಶಿಕ್ಷೆ ಆಗ್ಬೇಕು ಅಥವಾ ಯಾವ ರೀತಿ ಕ್ರಮ ತೆಗೆದುಕೊಳ್ಬೇಕು ಅಂತ ಹೇಳಿ ಹೇಳ್ತೀರಾ ಸರ್?
ನಮ್ಮ ಸರ್ಕಾರಕ್ಕೆ ನಮ್ದೊಂದು ಮನವಿ ರೀ.
ಹ್ಮ್
ಈಗ ಆಗಿರ್ತಕ್ಕಂಥ ಅವಮಾನ ಬರೀ ಒಬ್ಬ ವ್ಯಕ್ತಿಗಲ್ರಿ, ಒಬ್ಬ ರೈತರಿಗಲ್ಲ, ಇಡೀ ನಮ್ಮ ರಾಜ್ಯದ ರೈತರಿಗೆ ಇದು ಆಗಿರ್ತಕ್ಕಂಥ ಅವಮಾನ. ಈಗ ಇವರು ಬೆಳೆದು ಕೊಡದೇ ಇದ್ರೆ ಇವ್ರು ಎಲ್ಲಿಂದ ಬರ್ತಾರೆ? ಅದಕ್ಕಾಗಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗೆ ನಮ್ದು ಮನವಿ ಏನಂತಂದ್ರೆ, ಸರಿಯಾದ ಇನ್ಸ್ಟ್ರಕ್ಷನ್ ಕೊಡ್ಬೇಕ್ರಿ ಇವರು.
ಹ್ಮ್
ಸರಿಯಾದ ಕ್ರಮಗಳನ್ನ ತಗೊಂಡು ಯಾವುದೇ ಜಾಗದಲ್ಲಾಗ್ಲಿ ಯಾವುದೇ ರೀತಿಯಲ್ಲಾಗ್ಲಿ ಶಿಸ್ತಿನ ಕ್ರಮವನ್ನ ಕೈಗೊಳ್ಬೇಕ್ರಿ ಇವ್ರು. ಅದನ್ ಬಿಟ್ಟು ಮನುಷ್ಯನಿಗೆ ಹೆಂಗ್ ಬೇಕ ಹಂಗ ವರ್ತನೆ ಮಾಡಿದ್ರೆ ಸರಿ ಅನ್ಸದಲ್ರಿ ಇದು.
ಹ್ಮ್ ಓಕೆ ಸರ್, ಅಂದ್ರೆ ಅಂದ್ರೆ ಈಗ ಸರ್ ಮಾಲ್ಗಳಲ್ಲಿ ಪಂಚೆ ಹಾಕೊಂಡ್ ಬರ್ಬೇಡಿ, ಸೀರೆ ಉಟ್ಕೊಂಡ್ ಬರ್ಬೇಡಿ ಅಂತ ಹೇಳಿ ಎಲ್ಲೂ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇಲ್ಲ, ಇದು ಇವ್ರು ಮಾಡ್ಕೊಂಡಿರುವಂಥದ್ದು.
ವಿಚಾರ ಮಾಡ್ಬೇಕ್ರಿ, ಸರಿಯಾದ ಕ್ರಮಗಳನ್ನ ಕೈಗೊಳ್ಬೇಕು. ಹಾ ರೀ ಮೇಡಮ್, ಇದು ಆಗ್ಬಾರ್ದು ಅಂತಾರಿ ನನ್ನ ಅನ್ಸಿಕೆ.
ಹಾ, ಓಕೆ, ಮತ್
ಈಗ ನಮಗ ಸಂವಿಧಾನದಲ್ಲಿ ರೈಟ್ಸ್ ಐತ್ರಿ.
ಹ್ಮ್
ಹೌದು, ಯಾವುದೇ ಬಟ್ಟೆ ಅವರ ಧರ್ಮಕ್ಕೆ ಸಂಬಂಧಪಟ್ಟಂತೆ ಅವ್ರದ್ದು ಬಟ್ಟೆ ಹಾಕೊಂಡು ಓಡಾಡ್ಬೋದು ಅವ್ರು.
ಹ್ಮ್
ಹೌದ್ರಿ, ಅದೇ ರೀತಿ ನಮ್ಮಲ್ಲಿ ಇರ್ತಕ್ಕಂಥದ್ದು ಪಂಚೆ, ದೊಡ್ಡ ಅಂಗಿ, ಟವಲ್.
ಹ್ಮ್
ಇದು ನಾವು ಹಬ್ಬದಲ್ಲಿ ಹಾಕೊಂತೀವಿ.
ಹೌದು.
ನಮಗೆ ಹೊರಗಡೆ ಬಂದಾಗ ಯಾರ್ದ ನಾ ಟೀಚರ್ ಆಗಿ ನಾ ಸ್ಕೂಲ್ಗೆ ಹೋದ್ರೆ ನಮ್ಮ ಮನಿಗ್ ಬಂದಾಗ ನಾನು ಟವಲ್, ಪಂಚೆ, ಅಂಗಿನ ಹಾಕೊಳ್ಳೋದ್ರಿ.
ಹ್ಮ್ ಹ್ಮ್
ಅದಕ್ಕಾಗಿ ನಮ್ಮ ಸಂಸ್ಕೃತಿನ, ನಮ್ಮತನವನ್ನ ನಮ್ಮ ಹತ್ರ ಇರಕ್ ಬಿಡ್ಬೇಕ್ರಿ ಇವ್ರು. ಅದನ್ನ ಕಸಳ್ತಕ್ಕ ಕಸ್ಕೊಳ್ತಕ್ಕಂತ ಪ್ರಯತ್ನ ಮಾಡಬಾರ್ದು ಅಂತ ನನ್ನ ಅನಿಸಿಕೆ.
ಹೌದು, ಖಂಡಿತ.
ಅದಕ್ಕೆ ನಾ ಇಷ್ಟ ma'am.
ಹಾ, okay sir, thank you B T V ಜೊತೆ ಮಾತನಾಡೋದಕ್ಕೆ. ಎಸ್, ಫಕೀರಪ್ಪ ಅವರ ಮಗ ಮಂಜುನಾಥ್ ಅವ್ರು ಹೇಳ್ತಿದ್ದಾರೆ ಅಂದ್ರೆ ನಮ್ಮತನ, ನಾವು ಪಂಚೆ ಉಟ್ಕೊಳ್ಳುವಂಥದ್ದು ನಮ್ಮ ಕನ್ನಡದ ಒಂದು ಸಂಸ್ಕೃತಿ ಆಗಿರ್ಬೋದು ಅಥವಾ ಹಿಂದೂ ಸಂಪ್ರದಾಯದಲ್ಲಿ ಪಂಚೆಗೆ ಅದರದ್ದೇ ಆದಂಥ ಒಂದು ಮಹತ್ವ ಇದೆ. ಸೊ ಅದನ್ನು ಹಾಕಬೇಡಿ ಅನ್ನುವಂಥದ್ದು ಅಥವಾ ಅದನ್ನ ಹಾಕೊಂಡು ನೀವು ಮಾಲ್ಗೆ ಬರಬೇಡಿ ಅಂತ ಹೇಳಿ ಹೇಳುವಂಥ ಅಧಿಕಾರ ಯಾರಿಗೂ ಇಲ್ಲ. ನಮ್ಮತನವನ್ನು ಉಳಿಸ್ಕೊಳ್ಳೋಕೆ ನಮಗೆ ಬಿಡಿ ಅನ್ನುವಂಥ ಮಾತನ್ನ ಹೇಳಿದ್ದಾರೆ.